ಯಾರು ಬರೋಕಿಲ್ಲ.
ನೋಡಿ ನಮ್ಮನೆ ನುಗ್ಗೆ ಸೊಪ್ಪು.
ಎಷ್ಟು ಚೆನ್ನಾಗೈತೆ, ಎಲ್ಲಿ ತಂದ್ರಿ?
ಎಲ್ಲ ಒಂತವ ತಂದು.
ಎಲ್ಲೋ ಅಂತವ ಅಂದರೆ ಎಲ್ಲಿ?
ಭದ್ರಾವತಿ, ಭದ್ರಾವತಿ.
ಸ್ಕೂಲ್ ಹತ್ರ ಅಲ್ವಾ?
ಹ್ಞೂ, ಸ್ಕೂಲ್ ಆಗ್ತದೆ.
ಮತ್ತು ದುಡ್ಡು ಕೊಟ್ಟು ತಂದಿದ್ದಾ?
ಹ್ಞೂ.
ಎಷ್ಟಕ್ಕೊಂದು ಕಟ್ಟು?
ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ ಒಂದು ಕಟ್ಟಾ?
ಹ್ಞೂ.
ಚೆನ್ನಾಗಿದೆ, ಫ್ರೆಶ್ಶಾಗಿ ಕೂಡ ಇದೆ.
ನಮ್ಮನೆ ನುಗ್ಗೆ ಸೊಪ್ಪು ನೋಡ್ರಿ. ನುಗ್ಗೆಕಾಯಿ ಇಲ್ಲ, ನುಗ್ಗೆ ಸೊಪ್ಪಿದೆ ಅಲ್ಲಿ.
ಏನನ್ಬೇಕು?
ಹ?
ಹಾಂ.
ನುಗ್ಗೆ ಸೊಪ್ಪಿದೆ, ನುಗ್ಗೆಕಾಯಿ ಇಲ್ಲ ಅಂತ.
ಬಾರವ.
ಹಾಯ್ ಹಲೋ ನಮಸ್ತೆ, welcome back to my YouTube channel. So ಇವಾಗಲೇ ನೀವು ನೋಡಿರುವ ಹಾಗೆ ನಮ್ಮ ಮನೆಯವ್ರು ಹೇಳಿದರು ಎಲ್ಲಿಂದ ತಂದೆ ಅಂತೇಳಿ. ಸೊ ನುಗ್ಗೆ ಸೊಪ್ಪು ನುಗ್ಗೆ ಸೊಪ್ಪು ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿದ್ರೆ ತುಂಬಾ ಬೆನಿಫಿಟ್ ಇದೆ ಇದರಿಂದ. ಸೊ ಹಾಗಾಗಿ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ನಮ್ಮ ಆರೋಗ್ಯನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಶುಗರ್ ಪೇಷಂಟ್ ಇರೋರ್ಗಂತೂ ತುಂಬಾ ಹೆಲ್ಪ್ಫುಲ್ ಆಗಿದೆ. ಇದರಿಂದ ಏನೇನು ರೆಸಿಪಿ ಮಾಡ್ಬೋದು ಅಂತ ಹೇಳಿದ್ರೆ, ನುಗ್ಗೆ ಸೊಪ್ಪಿನ ಪಲ್ಯ ಮಾಡ್ಬೋದು, ಬಸ್ಸಾರು ಮಾಡ್ಬೋದು, ಉಪ್ಸಾರು ಮಾಡ್ಬೋದು, ಮತ್ತು ಮೊಟ್ಟೆ ಹಾಕಿ ಪಲ್ಯ ಮಾಡ್ತಾರೆ, ತುಂಬ ಟೇಸ್ಟಾಗಿರುತ್ತೆ. ಅದ್ರ ಜೊತೆಗೆ ತೊಗರಿಬೇಳೆ ಮತ್ತು ಹೆಸ್ರುಕಾಳು ಹಾಕಿ ಬಸ್ಸಾರು ಮಾಡಿದ್ರಂತೂ ತುಂಬಾ ಚೆನ್ನಾಗಿದೆ. ಇವತ್ತು ನನ್ನ ಮೈಂಡಲ್ಲಿರೋದು ತೊಗರಿಬೇಳೆ ಮತ್ತು ಹೆಸ್ರುಕಾಳು ಹಾಕ್ಬಿಟ್ಟು ಒಂದೊಳ್ಳೆ ಬಸ್ಸಾರು ಮಾಡೋಣ ಅಂಥೇಳಿ. ಸೊ ಇದೆಲ್ಲ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಸೊ ಹಾಗಾಗಿ ನಾನು ಮಾಡುವ ಸರಿಯಾದ ಕ್ರಮವನ್ನು ಈ ರೀತಿ ನೋಡಿ. ಸೊ ಹಾಗೆಯೇ ನಿಮಗೆ ಇಷ್ಟ ಆದರೆ ಕೂಡ ಮಾತ್ರ ಟ್ರೈ ಮಾಡಿ ಮನೆಯಲ್ಲೂ ಕೂಡ. ಸೊ ಕ್ಯಾಮ್ರಾನ ಸ್ವಲ್ಪ ಸರಿ ಮಾಡಿ ಇಟ್ಕೊತಾ ಇದ್ದೀನಿ, ನೀಟಾಗಿ ಕಾಣಲಿ ಅಂತೇಳಿ. ಸೊ ಈ ರೀ ಇವಾಗ ಒಂದು ಪ್ಲೇಟಲ್ಲಿ ನಾನು ಈ ರೀತಿಯಾಗಿ ಎಲ್ಲ ಬಿಡಿಸಿ ಇಟ್ಕೊತಾ ಇದ್ದೀನಿ. ತುಂಬಾ ಟೇ ಎಳೆದಾಗಿದೆ. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಒಂದು ಚೂರು ಧೂಳಿಲ್ಲ, ತುಂಬ ಫ್ರೆಶ್ಶಾಗಿ ಕೂಡ ಇತ್ತು. ಸೊ ಹಾಗೆಯೇ ನಾನು ಇದನ್ನೆಲ್ಲ ಬಿಡಿಸಿ ಇಟ್ಕೊತಾ ಇದ್ದೀನಿ. ಸೊ ಈ ರೀತಿಯಾಗಿ ಒಮ್ಮೆ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ನಾನಿವತ್ತು ಬಸ್ಸಾರು ಮಾಡ್ತಾಯಿದ್ದೀನಿ, ಪಲ್ಯ ಮಾಡಿ ಸಾರು ಒಂದು ಕಡೆ, ಆಮೇಲೆ ಪಲ್ಯನೂ ಒಂದು ಸಪ್ರೇಟಾಗಿ ಮಾಡ್ತಾಯಿದ್ದೀನಿ. ಸೊ ಯಾವ ರೀತಿ ಮಾಡ್ತೀನಿ ಅಂತೇಳಿ ಒಂದು ಸರಿಯಾದ ಕ್ರಮವನ್ನು ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಆಗಿದ್ದರೆ ಮಾಡುವ ವಿಧಾನವನ್ನು ತಿಳಿಯೋಣ. ಇವಾಗ ಸೊಪ್ಪನ್ನೆಲ್ಲ ಈ ರೀತಿಯಾಗಿ ಬಿಡಿಸಿ ಎತ್ತಿಟ್ಕೊಂಡಿದ್ದೀನಿ. ಸೊ ನನಗಿದು ತುಂಬಾ ಇಷ್ಟ ನುಗ್ಗೆ ಸೊಪ್ಪಿನ ಪಲ್ಯ ಅಂತ ಹೇಳಿದ್ರೆ. ಸೊ ಇದನ್ನು ಇವಾಗ ವಾಶ್ ಮಾಡೋಣ. ಸೊ ಒಂದೆರಡು ಟೈಮ್ ತೊಳ್ಕೊಂಡ್ರೆ ಸಾಕು, ಅಷ್ಟೇನು ಇದ್ರ ಮೇಲೆ ಏನು ಅಷ್ಟೇನು ಧೂಳಾಗಲಿ ಏನೂ ಇರೋದಿಲ್ಲ. ಸೊ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ಒಂದೆರಡು ಟೈಮ್ ಆಗುವಷ್ಟು ತೊಳೆದುಕೊಳ್ಳಿ ನೀಟಾಗಿ. ಆದ್ರೂ ನಾವು ಹೊರಗಡೆಯಿಂದ ಬಂದಿದ್ದಲ್ವ, ಹಾಗೆಯೇ ಧೂಳಿರೋದಿಲ್ಲ ಅಂತ ಹಾಗೆಯೇ ಬಿಡೋಕ್ಕಾಗೋದಿಲ್ಲ ಅಲ್ವಾ. ಸೊ ಯಾವುದೇ ಒಂದು ತರಕಾರಿನಾಗಲಿ ಮನೆ ಹೊರಗಡೆಯಿಂದ ಬಂದಿದ್ದಾಗಲಿ ನಿಜಕ್ಕೂ ತೊಳೆದುಬಿಟ್ಟೇ ಮಾಡ್ಕೋಬೇಕು.
ಸೊ ನಮ್ಮ ಆರೋಗ್ಯ ದೃಷ್ಟಿಯಿಂದ ನಾವು ತೊಳೆದ್ಬಿಟ್ಟೆ ಮಾಡಬೇಕು. ನೀವು ನೋಡ್ತಾ ಇರ್ಬೋದು, ಎಲೆ ಮೇಲೆ ನೀರು ಕೂಡ ನಿಲ್ಲೋದಿಲ್ಲ ನುಗ್ಗೆ ಸೊಪ್ಪಿನಲ್ಲಿ. ಸೊ ಇದರ ಒಂದು ಗುಣನೇ ಹಾಗೆ, ಎಲೆ ಮೇಲೆ ನೀರು ನಿಲ್ಲೋದಿಲ್ಲ ತೊಳಿಬೇಕಾದ್ರೆ. ನೋಡಿ, ಎಷ್ಟು ನಾನು ಮುಳುಗಿಸಿದ್ರೂ ಅದು ನೀರನ್ನು ಹಿಡ್ದಿಟ್ಕೊಳ್ಳೋದಿಲ್ಲ. ಸೊ ಈ ರೀತಿಯಾಗಿ ಎಲ್ಲ ಸೊಪ್ಪನ್ನೆಲ್ಲ ತೊಳೆದ್ಬಿಟ್ಟು ನಾನು ಸೈಡ್ಗೆ ಇಟ್ಟಿದ್ದೀನಿ. ಸೊ ತುಂಬ ಎಳೆಯದಾಗಿತ್ತು, ತುಂಬ ಟೇಸ್ಟಾಗಿ ಕೂಡ ಇರುತ್ತೆ ಸಾಂಬಾರು ಈ ರೀತಿಯಾಗಿ ಎಳೆ ಸೊಪ್ಪಾದರೆ. ನೆಕ್ಸ್ಟ್ ನಾನು ನೀರನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಸೊ ನಮ್ಮ ಕಡೆದು ಹೆಸ್ರು ಕಾಯ್ಲಿಕ್ಕೆ ಇಡೋದು ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ಒಂದು ಬಟ್ಲಲ್ಲಿ ಹೆಸರು ಕಾಳು ಮತ್ತು ತೊಗರಿಬೇಳೆನ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಸೊ ನೀರು ತುಂಬ ಚೆನ್ನಾಗಿ ಈ ರೀತಿಯಾಗಿ ಕುದೀತಾ ಇರಬೇಕು. ಆವಾಗ ನಾನು ಎರಡನ್ನೂ ನೀಟಾಗಿ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ ನೀರಿಗೆ. ಇವಾಗ ಒಂದು ಸ್ಪೂನಿಂದ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಯಾಕೆಂತೇಳಿದ್ರೆ ಹಾಗೆ ಕೂತ್ಬಿಡುತ್ತೆ. ಹಾಗಾಗಿ ಈ ಸ್ಪೂನ್ ನೋಡಿ ಎಷ್ಟು ಉದ್ದ ಇದೆ ಅಂಥೇಳಿ. ಸೊ ಇದು ನನಗೆ ತುಂಬಾ ಇಷ್ಟ ಆಯಿತು. ಬಿಗ್ ಸೇಲ್ ಅಂತ ನಡೀತಾ ಇತ್ತು, ಅಲ್ಲಿ ತೊಗೊಂಬಂದಿದ್ದು. ನೀವು ನನ್ನ ಹಳೆ ವಿಡಿಯೋ ನೋಡಿದ್ರೆ ನಾನು ಶಾಪಿಂಗ್ ಮಾಡಿರೋದೆಲ್ಲ ನಿಮಗೆ ಗೊತ್ತಾಗುತ್ತೆ. ಸೊ ಈ ಕುದೀತಾ ಇರೋ ನೀರಿಗೆ ನಾನಿವಾಗ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇವಾಗ ಬಸ್ಸಾರಿಗೆ ಏನೇನು ಬೇಕು ಅಂತ ಹೇಳಿದ್ರೆ, ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಒಂದೆರಡು ಬೆಳ್ಳುಳ್ಳಿನ ಸುಲಿದು ಇಟ್ಕೊಂಡಿದ್ದೀನಿ, ಮತ್ತು ಒಂದು ಹತ್ತು ಹದಿನೈದು ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಮತ್ತು ಒಂದು ಹಿಡಿಯಷ್ಟು ಹುಣಸೆಹಣ್ಣು, ಹಾಗೆಯೇ ಜೀರಿಗೆ ಮತ್ತು ಮೆಣಸನ್ನ ಹಾಕಬೇಕು ಇದ್ರ ಜೊತೆಗೆ. ಇವಾಗ ಬನ್ನಿ, ಒಂದು ಹಂಚಿಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಈ ರೀತಿಯಾಗಿ ಚೆನ್ನಾಗಿ ಹುರಿದ್ಕೊಳ್ಳಿ. ಸೊ ಈ ರೀತಿ ಮಾಡೋದ್ರಿಂದ ತುಂಬಾ ಟೇಸ್ಟಾಗಿರುತ್ತೆ. ಸೊ ನಮ್ಮ ಮನೇಲಿ ಖಾರ ಸ್ವಲ್ಪ ಜಾಸ್ತಿನೇ ತಿನ್ನೋದ್ರಿಂದ ನಾನು ಹಸಿರು ಮೆಣಸಿನ್ಕಾಯಿನ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಸೊ ತುಂಬ ಟೇಸ್ಟಾಗಿರುತ್ತೆ ಈ ರೀತಿಯಾಗಿ. ಇದೇ ರೀತಿ ವಿಧಾನ ಮಾಡಿದ್ರೆ ಬಸ್ಸಾರು ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಸ್ಪೂನು ಮೆಣಸು ಹಾಕಿದ್ದೀನಿ. ಸೊ ಇದಿಷ್ಟು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಜೊತೆಗೆ ಹುರಿದ್ಕೊಳ್ಳಿ. ಸೊ ಸಪ್ರೇಟಾಗಿ ಹುರಿಯೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಹಂಚು ತುಂಬಾ ಚೆನ್ನಾಗಿ ಕಾದಿರುತ್ತಲ್ವ, ಹಾಗಾಗಿ ಸೀಯೋವಂಥ ಸೀದಿರೋವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದ್ರ ಜೊತೆಗೇ ಮಿಕ್ಸ್ ಮಾಡಿ ಹಾಕಿ ಹುರಿದ್ಕೊಂಡು ಇವಾಗ ಒಂದು ಮಿಕ್ಸಿ ಜಾರೊಳಗೆ ಇದನ್ನೆಲ್ಲ ಹಾಕ್ಕೊಳ್ಳಿ. ಸೊ ಜಸ್ಟ್ ನಾನು ಮಿಕ್ಸಿ ಜಾರೊಳಗೆ ಹಾಕ್ತಾಯಿದ್ದೀನಿ ಅಷ್ಟೇ. ಸೊ ಅದು ತಣ್ಣಗಾದ್ಮೇಲೆ ನಾನು ಗ್ರೈಂಡ್ ಮಾಡೋದು. ಇವಾಗ ಈ ಕಡೆ ಹೆಸ್ರು ಕಾಳು ಮತ್ತು ತೊಗರಿ ಬೇಳೆ ಒಂದು ಸಿಕ್ಸ್ಟಿ ಪರ್ಸೆಂಟು ಬೇಯ್ಕೋಬೇಕು. ಸೊ ಯಾಕೆಂತೇಳಿದ್ರೆ ಫುಲ್ಲಾಗಿ ಬೇಯಿಸ್ಲಿಕ್ಕೆ ಹೋಗಬೇಡಿ. ಇದ್ರ ಜೊತೆಗೆ ಇವಾಗ ನಾನು ಸೊಪ್ಪನ್ನ ಹಾಕೋದ್ರಿಂದ ಅದ್ರ ಜೊತೆಗೆ ಚೆನ್ನಾಗಿ ಎರಡೂ ಕೂಡ ಒಳ್ಳೆಯ ರೀತಿಯಲ್ಲಿ ಹದವಾಗಿ ಬೇಯ್ಕೊಳ್ಳುತ್ತೆ. ಸೊ ಇವಾಗ ನೀಟಾಗಿ ವಾಶ್ ಮಾಡಿಟ್ಕೊಂಡಿರೋ ನುಗ್ಗೆ ಸೊಪ್ಪನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ.
ಸೊ ನಾವು ಉಪ್ಪನ್ನ ಮೊದಲಿಗೆ ಹಾಕ್ಕೋಬೇಕು. ಸೊಪ್ಪು ಹಾಕಿದ ಮೇಲೆ ಯಾವುದೇ ಕಾರಣಕ್ಕೂ ಉಪ್ಪನ್ನ ಹಾಕೋಕೆ ಹೋಗಬೇಡಿ, ಏಕೆಂದರೆ ಕಹಿ ಬಂದುಬಿಡುತ್ತೆ. ಸೊ ಹಾಗಾಗಿ ನೀರಿಗೆ ನಾವು ಉಪ್ಪನ್ನ ಸೇರಿಸ್ಕೋಬೇಕು. ಸೊ ಇವಾಗ ತೊಳೆದಿರಕ್ಕಂಥ ಎಲ್ಲ ನುಗ್ಗೆ ಸೊಪ್ಪನ್ನ ಇದಕ್ಕೆ ಸೇರಿಸ್ಕೊಳ್ಳಿ. ಸೊ ದಯವಿಟ್ಟು ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಈ ಮೂಲಕ ನಾನು ಕೇಳ್ತಾ ಇದ್ದೀನಿ. ಸೊ ಇವಾಗ ಇದಾದಮೇಲೆ ಇದ್ರ ಜೊತೆಗೆ ನಾನು ಹಸಿರು ಮೆಣಸಿನ್ಕಾಯಿ ಮತ್ತು ಟೊಮೊಟೊನ ಬೇಯಲಿಕ್ಕೆ ಹಾಕ್ತಾಯಿದ್ದೀನಿ. ಸೊ ಸೊಪ್ಪು ಜೊತೆಗೆ ಅದು ಕೂಡ ಒಟ್ಟಿಗೆ ಬೇಯ್ಕೊಳ್ಳುತ್ತೆ. ಸೊ ಹಾಗಾಗಿ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈ ಮೆಥಡ್ ತುಂಬ ಚೆನ್ನಾಗಿರುತ್ತೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಬಸ್ಸಾರಿಗೆ ಎಲ್ಲನೂ ಕೂಡ ಹುರಿದ್ಬಿಟ್ಟು ಮಾಡ್ತಾರೆ, ಅದು ಕೂಡ ಒಂದು ರೀತಿ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇವಾಗ ಮಿಕ್ಸಿ ಜಾರ್ಗೆ ಒಂದು ಅರ್ಧ ಹೋಳು ಕಾಯಿ ತುರಿನ, ಕಾಯಿ ಹೋಳನ್ನ ಈ ರೀತಿಯಾಗಿ ಹಾಕಿ, ಸೊ ಅದ್ರ ಜೊತೆಗೆ ನಾನು ಹುಣ್ಸೆಹಣ್ಣು ಇದೆಯಲ್ಲ, ಒಂದು ಹಿಡಿ ಆಗುವಷ್ಟು ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ. ಮತ್ತು ಈ ಕಡೆ ನೋಡಿ ಫುಲ್ಲಾಗಿ ಬೆಂದಿದೆ ಇವಾಗ. ಈಗ ಬೆಂದಿರೋ ಅಂತಹ ಟೊಮೊಟೊ ಮತ್ತು ಹಸಿಮೆಣ್ಸಿಕಾಯಿನ ತೆಗಿಬೇಕು. ಸೊ ಈ ರೀತಿ ಬೇಯಿಸಿ ಮಾಡಿದ್ರೆ ಈ ಥರ ಟೇಸ್ಟೇ ಬೇರೆ ರೀತಿಯಾಗಿ ಚೆನ್ನಾಗಿರುತ್ತೆ. ಹುರಿದ್ಬಿಟ್ಟು ಮಾಡೋದೇ ಒಂದು ರೀತಿ ಬಸ್ಸಾರು, ಅದು ಕೂಡ ಬೇರೆ ಥರ ಟೇಸ್ಟ್ ಕೊಡುತ್ತೆ. ಸೊ ಈ ರೀತಿ ಬೇಯಿಸ್ಬಿಟ್ಟು ಮಾಡಿ ಒಂದು ಸರಿ ತುಂಬಾ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಅದನ್ನು ಕೂಡ ಎಲ್ಲವನ್ನು ತೆಗೆದುಬಿಟ್ಟು ಇಟ್ಟಿದ್ದೀನಿ. ಸೊ ನೆಕ್ಸ್ಟು ನಾನು ಬಸ್ದುಬಿಟ್ಟು ಈ ರೀತಿಯಾಗಿ ಬೋರ್ಲಾಕಿರೋದು ನೋಡಿ, ಕೆಳಗಡೆ ಬಸ್ದಿರೋಂತಹ ಕಟ್ಟು ಕೂಡ ರೆಡಿಯಾಗಿದೆ ಮತ್ತು ಬೇಯಿಸಿರೋಂತಹ ಸೊಪ್ಪು ಮತ್ತು ಬೇಳೆ ಕೂಡ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ಸೊ ಅದು ನೀರೆಲ್ಲ ಒಂದು ಕಡೆ ಇಳ್ಕೊಳ್ಳಿ. ಸೊ ಕೆಳಗಡೆ ಇರೋವಂಥ ಕಟ್ಟನ್ನು ನಾವು ಸಾರು ಮಾಡಬೇಕು. ಸೊ ಇವಾಗ ಒಂದು ಮಿಕ್ಸಿ ಜಾರೊಳಗೆ ನಾನು ಬೇಳೆ ಮತ್ತು ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಆಮೇಲೆ ಬೇಯಿಸಿರ್ತಕ್ಕಂತಹ ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊನೂ ಕೂಡ ಅದಕ್ಕೆ ಸೇರಿಸ್ಕೋಬೇಕು. ಸೇರಿಸ್ಕೊಂಡು
ಹಿಂಗೆ ಹಿಡ್ಕೊ. ಇಷ್ಟು. ಹಿಡ್ಕ.
ಪಲ್ಯ ಮಾಡ್ದ?
ಈ ವಿಡಿಯೋ ಮಾಡುವಾಗ ನನ್ನ ಮಗಳ ಕೈಯಲ್ಲಿ ಕೊಟ್ಟಿದ್ದೆ. ಸೊ ಹಾಗಾಗಿ ಹೀಗೆ ಹಿಡ್ಕೊ ಹಾಗೆ ಹಿಡ್ಕೊ ಅಂತ ಹೇಳ್ಕೊಡ್ತಾ ಇದ್ದೀನಿ, ಅವಳು ಮಾತಾಡ್ತಾ ಇದ್ದಾಳೆ. ಸೊ ಇವಾಗ ನಾನು ಈ ಕಟ್ಟಿಗೆ ನಾನು ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಸೊ ತುಂಬಾ ಚೆನ್ನಾಗಿರುತ್ತೆ. ನನಗೆ ಏನಪ್ಪ ಅಂತ ಹೇಳಿದ್ರೆ ಬಸ್ಸಾರು ಹಸಿಯಾಗಿ ಈ ರೀತಿ ಒಗ್ಗರಣೆ ಕೊಡ್ದಲೇ ಒಂದು ಲೋಟಕ್ಕೆ ಹಾಕ್ಕೊಂಡು ಕುಡಿಲಿಕ್ಕೆ ಅಂತ ತುಂಬಾ ಇಷ್ಟ ಆಗುತ್ತೆ ಅದು.
ಒಗ್ಗರಣೆ ಹಾಕಬಾರ್ದು, ಹಾಗೆಯೇ ನಾನು ಸಪ್ರೇಟಾಗಿ ಎತ್ತಿಡ್ಕೊತೀನಿ. ನೆಕ್ಸ್ಟ್ ಈ ರೀತಿಯಾಗಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾನು ಇದಕ್ಕೆ ಒಗ್ಗರಣೆನ ಸೇರಿಸ್ಕೋಬೇಕು. ಒಗ್ಗರಣೆ ಹಾಕಲಿಕ್ಕೆ ಒಂದು ಚಿಕ್ಕದಾದ ಒಂದು ಒಗ್ಗರಣೆದಂತಲೇ ಈ ರೀತಿಯಾಗಿ ಸಿಕ್ಕತ್ತೆ, ಅದನ್ನು ಹಾಕ್ತಾಯಿದ್ದೀನಿ ಆಯಿಲ್ ಹಾಕ್ಬಿಟ್ಟು. ನೆಕ್ಸ್ಟ್ ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ಳಿ. ಎಣ್ಣೆ ತುಂಬ ಚೆನ್ನಾಗಿ ಕಾದಿರುತ್ತೆ, ಹುಷಾರಾಗಿ ಮಾಡಬೇಕು. ಸೊ ನೀವು ನೋಡ್ತಾ ಇರ್ಬೋದು, ಚಿಕ್ಕದಾದ ಒಂದು ರೀತಿ ಬೌಲ್ ಥರ ಇದೆ ಅದು. ಅದಕ್ಕೆ ನಾನು ಒಂದು ಹಾಫ್ ಟೇಬಲ್ ಸ್ಪೂನ್ ಜೀರಿಗೆ ಮತ್ತು ಹಾಫ್ ಟೇಬಲ್ ಸ್ಪೂನ್ ಸಾಸಿವೆನ ಹಾಕ್ತಾಯಿದ್ದೀನಿ. ಸೊ ಇದು ಕೂಡ ನನ್ನ ಮಗಳು ವೀಡಿಯೋ ಇಟ್ಕೊಂಡಿದ್ದಾಳೆ ಮಾಡಲಿಕ್ಕೆ ಅಂತೇಳಿ ದೂರ ದೂರ ಸರಿದ್ಬಿಟ್ಟು ಮಾಡ್ತಾಯಿದ್ದಾಳೆ. ಸೊ ನಾನು ಸ್ಟ್ಯಾಂಡ್ ಹಾಕೋದು ಮರೆತ್ಬಿಟ್ಟೆ. ನೆಕ್ಸ್ಟ್ ಇದಕ್ಕೆ ಕರಿಬೇವನ್ನ ಹಾಕಿಬಿಟ್ಟು ಈ ರೀತಿಯಾಗಿ ಒಗ್ಗರಣೆನ ಕೊಡಬೇಕು. ಒಗ್ಗರಣೆ ಕೊಟ್ಟಮೇಲೆ ಉಪ್ಪನ್ನ ಇನ್ನೊಂದು ಸರಿ ನೋಡ್ಕೊಳ್ಳಿ. ನಾವು ಆವಾಗಲೇ ಸ್ಟಾರ್ಟಿಂಗೇ ನೀರಿಗೆ ನಾನು ಉಪ್ಪಾಕಿ ಬೇಳೆ ಬೇಯಿಸ್ಕೊಂಡಿರ್ತೀನಲ್ವ, ಸೊ ಹಾಗಾಗಿ ಮತ್ತೊಂದು ಸರಿ ಉಪ್ಪನ್ನ ನೋಡ್ಕೊಂಡ್ಬಿಟ್ಟು ಮತ್ತೆ ಬೇಕಿದ್ದರೆ ಹಾಕ್ಕೊಳ್ಳಿ. ಸೊ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದನ್ನು ಕುದಿಲಿಕ್ಕೆ ಇಟ್ಟಿದ್ದೀನಿ. ಆಲ್ರೆಡಿ ಸಾಂಬಾರು ಕುದ್ಬಿಟ್ಟು ರೆಡಿ ಆಗ್ತಾಯಿದೆ. ಇದನ್ನು ಆಫ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಪಲ್ಯ ಮಾಡೋ ವಿಧಾನ. ಪಲ್ಯನ ಆ ರೀತಿ ನಾನು ಸೊಪ್ಪು ಮತ್ತು ಬೇಳೆನ ಬಸ್ದಿಟ್ಕೊಂಡಿರೋದು. ಇದಕ್ಕೆ ಚಿಕ್ಕದಾಗಿ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಗೆಯೇ ಕರಿಬೇವು, ಕಾಯಿ ತುರಿ ಇದಿಷ್ಟನ್ನು ಹೆಚ್ಚಿ ಇಟ್ಕೊಂಡಿರೋ ಅಂಥದ್ದು. ಸೊ ಬನ್ನಿ ಒಗ್ಗರಣೆ ಮಾಡೋಣ ಇದಕ್ಕೆ. ಸೊ ನಾನು ಒಂದು ದೊಡ್ಡದಾದ ಕಡಾಯಿನ ತೊಗೊಂಡಿದ್ದೀನಿ. ಈ ಕಡಾಯಿಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಕುಕ್ಕಿಂಗ್ ಆಯಿಲ್ನ ಹಾಕ್ಕೊಳ್ಳಿ. ನುಗ್ಗೆ ಸೊಪ್ಪಿಗೆ ಸ್ವಲ್ಪ ಆಯಿಲ್ ಜಾಸ್ತಿನೇ ಇದ್ದರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಎಣ್ಣೆ ಕಾದ ನಂತರ ಹಾಫ್ ಟೇಬಲ್ ಸ್ಪೂನ್ ಸಾಸಿವೆ ಮತ್ತು ಹಾಫ್ ಟೇಬಲ್ ಸ್ಪೂನ್ ಜೀರಿಗೆನ ಹಾಕಿ ಚಟಪಟ ಅಂತ ಸಿಡಿಸಿ ನೆಕ್ಸ್ಟು ಇದಕ್ಕೆ ಕರಿಬೇವು ಹಾಕಿ, ಇದು ಕೂಡ ನೆಕ್ಸ್ಟು ನಾನು ಈ ಹಸಿಮೆಣ್ಸಿಕಾಯಿನ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿಕಾಯಿ ಈ ರೀತಿ ಎಣ್ಣೆಲಿ ಹಾಕೋದ್ರಿಂದ ಆ ಫ್ಲೇವರ್ ಎಣ್ಣೆಯಲ್ಲಿ ತುಂಬ ಚೆನ್ನಾಗಿ ಬಿಡುತ್ತೆ ಮತ್ತು ಖಾರ ಖಾರವಾಗಿ ತುಂಬಾ ಟೇಸ್ಟ್ ಕೂಡ ಕೊಡುತ್ತೆ. ನೆಕ್ಸ್ಟು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊಳ್ಳಿ. ಇದಿಷ್ಟು ತುಂಬ ಚೆನ್ನಾಗಿ ಫ್ರೈ ಆಗಲಿ ಸ್ವಲ್ಪ ಹೊತ್ತು. ಸೊ ತುಂಬ ಟೇಸ್ಟಾಗಿರುತ್ತೆ. ಈ ರೀತಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಮೊಟ್ಟೆನೂ ಕೂಡ ಸೇರಿಸ್ಬಿಡೋದು ಸೇರಿಸ್ಬೋದು. ಹೇಗೆ ಅಂತ ಹೇಳಿದ್ರೆ, ಈಗ ಈರುಳ್ಳಿ ಹಾಕಿದ್ವಲ್ಲ, ಈರುಳ್ಳಿ ಫ್ರೈ ಆದಮೇಲೆ ಮೊಟ್ಟೆನ ಒಡೆದಾಕಿ ನೆಕ್ಸ್ಟ್ ನಾವು ಸೊಪ್ಪನ್ನ ಹಾಕಿದ್ರೆ ಅದೊಂಥರ ಮೊಟ್ಟೆ ಹಾಕಿ ಸೊಪ್ಪನ್ನ ಮಾಡೋದು ಆ ಟೇಸ್ಟೇ ಬೇರೆ ಥರ ಇರುತ್ತೆ. ಅದನ್ನು ಸಪ್ರೇಟಾಗಿ ಮಾಡ್ಕೋಬೋದು ನಾವು ಸ್ವಲ್ಪ ಎತ್ತಿಟ್ಕೊಂಡ್ಬಿಟ್ಟು. ಸೊ ನಾನು ಮೊಟ್ಟೆ ಹಾಕ್ತಾಯಿಲ್ಲ, ಯಾಕಂತ ಹೇಳಿದ್ರೆ ಶ್ರಾವಣ ಮಾಸ ಆಗಿರೋದ್ರಿಂದ ಒಂದು ಮಂತ್ ಏನೂ ತಿನ್ನೋಂಗಿಲ್ಲ ನಾನ್ ವೆಜ್. ಸೊ ಹಾಗಾಗಿ ಇದಕ್ಕೆ ಇವಾಗ ಒಂದು ಸ್ವಲ್ಪ ಅರಿಶಿಣನ ಹಾಕ್ತಾಯಿದ್ದೀನಿ.
ಅರಿಶಿನ ಹಾಕಿಬಿಟ್ಟು ಈ ರೀತಿಯಾಗಿ ಒಂದು ಸರಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಒಂದೇ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಉಪ್ಪು ಕೂಡ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬೇಯಿಸಿಟ್ಕೊಂಡಿರೋ ಬೇಳೆ ಮತ್ತು ಸೊಪ್ಪನ್ನ ಈ ರೀತಿಯಾಗಿ ಹಾಕ್ಕೊಳ್ಳಿ. ಇದಕ್ಕೇನು ಹಿಂಡ್ಬಿಟ್ಟು ಹಾಕೋವಂಥ ಅವಶ್ಯಕತೆ ಏನಿರೋದಿಲ್ಲ. ಸೊ ತುಂಬ ಚೆನ್ನಾಗಿರುತ್ತೆ, ಹಾಗೇ ಹಾಕ್ಬೋದು. ನೀರೆಲ್ಲ ಇಳ್ಕೊಂಡ್ಮೇಲೆ ಬಸ್ಬಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಸಖತ್ ಟೇಸ್ಟ್ ಕೂಡ ಕೊಡುತ್ತೆ ಮತ್ತು ಒಂದು ರೀತಿ ಎನರ್ಜಿ ಫುಡ್ ಕೂಡ ಇದು. ಸೊ ತುಂಬ ಟೇಸ್ಟಾಗಿರುತ್ತೆ. ನೆಕ್ಸ್ಟ್ ಇದಕ್ಕೆ ನಾನು ಫುಲ್ಲಾಗಿ ಮಿಕ್ಸ್ ಮಾಡಿದ ನಂತರ ಕಾಯಿ ತುರಿನ ಹಾಕ್ಕೊಳ್ಳಿ. ಕಾಯಿ ತುರಿ ಹಾಕೋದ್ರಿಂದ ಒಂದು ಒಳ್ಳೆ ಟೇಸ್ಟ್ನೇ ಕೊಡುತ್ತೆ. ಜಾಸ್ತಿ ಹಾಕಿದ್ರೆ ಇನ್ನೂ ಚೆನ್ನಾಗೇ ಇರುತ್ತೆ, ಏನು ತೊಂದರೆ ಇಲ್ಲ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಈ ರೀತಿಯಾಗಿ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನಷ್ಟು ವೀಡಿಯೋಸ್ನೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಸೊ ನೆಕ್ಸ್ಟು ಈ ರೀತಿಯಾಗಿ ಪಲ್ಯ ಮತ್ತು ಸಾಂಬಾರು ರೆಡಿಯಾಗಿದೆ ಅಲ್ವಾ. ಸೊ ಹೊಟ್ಟೆ ಕೂಡ ತುಂಬಾ ಹಶ್ವಾಗ್ತಾಯಿದೆ ಎಲ್ಲರಿಗೂ. ಸೊ ಡ್ಯೂಟಿ ಮುಗಿಸ್ಕೊಂಡು ನಮ್ಮ ಮನೆಯವರು ಮಕ್ಕಳು ಎಲ್ಲರೂ ಬಂದಿರೋದ್ರಿಂದ ಬೇಗ ಬೇಗನೆ ನಾನು ಅಡುಗೆನ ಮಾಡಿದೆ. ಒಂದು ಸುಮಾರು ಒಂದು ಇದು ನೈಟ್ ವೀಡಿಯೋ ನಾನು ಮಾಡ್ತಾಯಿರೋದು, ಹಾಗಾಗಿ ಒಂದು ಎಂಟು ಗಂಟೆ ಅಷ್ಟೊತ್ತಿಗೆ ರೆಡಿ ಆಯಿತು. ಸೊ ಪಲ್ಯ ಮತ್ತು ಸಾಂಬಾರು ರೆಡಿಯಾಗಿದೆ. ನಾನಿವಾಗ ಊಟ ಮಾಡೋ ಟೈಮು. ನೆಕ್ಸ್ಟು ಇದಕ್ಕೆ ರಾಗಿ ಮುದ್ದೆ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್. ಅಂದರೆ ಬಸ್ಸಾರಿಗೆ ರಾಗಿ ಮುದ್ದೆ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಈ ರೀತಿಯಾಗಿ ರೈಸ್ ಮಾಡಿದ್ದೆ ಇವತ್ತು. ಸೊ ಒಂದು ಪರ್ಫೆಕ್ಟ್ ಆದ ವಿಧಾನವನ್ನು ಮಾಡಿ ನೋಡಿ, ಆವಾಗ ನನಗೆ ತಿಳಿಸಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Okay, bye.